ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತಭಾವ್ಯಂ ಶಿವಂ ಶಂಕರಂ ಶಂಭು ಈಶಾನಮೀಡೆ. ಈ ಶ್ಲೋಕದಲ್ಲಿ ಭಗವಂತ ಶಿವನ ಪರಮತತ್ವವನ್ನು ಭಕ್ತಿಯ ಜೊತೆಗೆ ದಾರ್ಶನಿಕವಾಗಿ ವಿವರಿಸಲಾಗಿದೆ. ಇಲ್ಲಿ ಶಿವನು ಕೇವಲ ಒಂದು ರೂಪದ ದೇವನಲ್ಲ, ಅವನೇ ಸಂಪೂರ್ಣ ಸೃಷ್ಟಿಯ ಮೂಲ, ಸ್ಥಿತಿ ಮತ್ತು ಲಯಕ್ಕೆ ಕಾರಣವಾದ ಪರಬ್ರಹ್ಮನೇ ಎಂದು ವರ್ಣಿಸಲಾಗಿದೆ. ಪ್ರಭುಂ ಪ್ರಾಣನಾಥಂ ಎಂಬ ಪದಗಳಿಂದ ಶಿವನು ನಮ್ಮ ಜೀವನದ ನಿಜವಾದ ಒಡೆಯನೆಂದು ಹೇಳಲಾಗುತ್ತದೆ. ನಾವು ಬದುಕುತ್ತಿರುವೆವು ಎಂದರೆ ಅದು ನಮ್ಮ ಶಕ್ತಿಯಿಂದಲ್ಲ, ನಮ್ಮೊಳಗಿರುವ ಜೀವಶಕ್ತಿಯ ಆಧಾರವೇ ಶಿವನು. ಪ್ರತಿಯೊಬ್ಬ ಜೀವಿಯ ಉಸಿರಿನ ಹಿಂದೆ ಇರುವ ಶಕ್ತಿ, ಹೃದಯದಲ್ಲಿ ಸದಾ ನೆಲೆಸಿರುವ ಸಾಕ್ಷಿ ಚೈತನ್ಯವೇ ಶಿವನು. ಆದ್ದರಿಂದ ಅವನು ಪ್ರಾಣನಾಥ. ವಿಭುಂ ವಿಶ್ವನಾಥಂ ಎಂದರೆ ಶಿವನು ಸರ್ವವ್ಯಾಪಿ. ಅವನು ಕೇವಲ ಕೈಲಾಸದಲ್ಲೋ ಲಿಂಗರೂಪದಲ್ಲೋ ಮಾತ್ರ ಇರುವ ದೇವನಲ್ಲ. ಅಣುವಿನಿಂದ ಹಿಡಿದು ಬ್ರಹ್ಮಾಂಡದವರೆಗೂ ವ್ಯಾಪಿಸಿರುವ ಚೈತನ್ಯವೇ ಅವನು. ಈ ವಿಶ್ವದ ಸೃಷ್ಟಿಗೆ ಕಾರಣನಾದವನು, ಅದನ್ನು ನಿಯಂತ್ರಿಸುವವನು, ಅದನ್ನು ಕಾಪಾಡುವವನೂ ಕೂಡ ಶಿವನೇ ಎಂಬ ಅರ್ಥ ಇಲ್ಲಿ ವ್ಯಕ್ತವಾಗುತ್ತದೆ. ಜಗನ್ನಾಥನಾಥಂ ಎಂಬ ಪದವು ಅತ್ಯಂತ ಆಳವಾದ ಅರ್ಥವನ್ನು ಹೊಂದಿದೆ. ಈ ಜಗತ್ತಿಗೆ ಒಡೆಯನಾದ ದೇವನಿಗೂ ಒಡೆಯನಾಗಿರುವ ಪರಮತತ್ವವೇ ಶಿವನು ಎಂದು ಈ ಸಾಲು ಸಾರುತ್ತದೆ. ಸದಾನಂದ ಭಾಜಂ ಎಂದರೆ ಶಿವನು ಸದಾ ಆನಂದ ಸ್ವರೂಪನು. ಲೋಕದ ಸುಖದುಃಖಗಳಿಂದ ಉಂಟಾಗುವ ತಾತ್ಕಾಲಿಕ ಸಂತೋಷವೂ ಆನಂದವಲ್ಲ. ಶಿವನಲ್ಲಿ ಇರುವ ಆನಂದವು ಶಾಶ್ವತವಾದ ಪರಮಾನಂದ. ಭಕ್ತನು ಶಿವನಲ್ಲಿ ಮನಸ್ಸನ್ನು ನೆಲೆಗೊಳಿಸಿದಾಗ ಅವನೂ ಆ ಪರಮಾನಂದವನ್ನು ಅನುಭವಿಸಬಲ್ಲನು. ಭವದ್ಭವ್ಯ ಭೂತೇಶ್ವರಂ ಎಂಬ ಪದಗಳಲ್ಲಿ ಶಿವನು ಭೂತ, ವರ್ತಮಾನ ಮತ್ತು ಭವಿಷ್ಯ ಈ ಮೂರು ಕಾಲಗಳಿಗೂ ಅಧಿಪತಿ ಎಂದು ಹೇಳಲಾಗಿದೆ. ಕಾಲವೇ ಅವನ ಅಧೀನದಲ್ಲಿದೆ. ಅವನು ಕಾಲಕ್ಕೆ ಒಳಪಟ್ಟವನಲ್ಲ, ಕಾಲವೇ ಅವನಿಂದ ಉದ್ಭವಿಸಿದೆ. ಆದ್ದರಿಂದ ಶಿವನು ಕಾಲಾತೀತ ತತ್ವ. ಭೂತಭಾವ್ಯಂ ಎಂದರೆ ಎಲ್ಲಾ ಜೀವಿಗಳ ಒಳಗಿರುವ ಸ್ಥಿತಿಯನ್ನು ಅರಿತವನು, ಎಲ್ಲರ ಭವಿಷ್ಯವನ್ನು ತಿಳಿದವನು ಶಿವನು. ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ಫಲವನ್ನು ನೀಡುವ ನ್ಯಾಯಾಧಿಪತಿಯಾಗಿ ಅವನೇ ಕಾರ್ಯನಿರ್ವಹಿಸುತ್ತಾನೆ. ಯಾವ ಜೀವಿಗೂ ಅನ್ಯಾಯವಾಗದಂತೆ ಧರ್ಮದ ನಿಯಮದಂತೆ ಸೃಷ್ಟಿಯನ್ನು ನಡೆಸುವ ಪರಮ ನಿಯಂತ್ರಕ ಶಿವನೇ. ಶಿವಂ, ಶಂಕರಂ, ಶಂಭುಂ, ಈಶಾನಂ ಎಂಬ ನಾಲ್ಕು ನಾಮಗಳು ಶಿವನ ಗುಣಸ್ವರೂಪವನ್ನು ಸೂಚಿಸುತ್ತವೆ. ಶಿವ ಎಂದರೆ ಮಂಗಳಸ್ವರೂಪನು, ಶಂಕರ ಎಂದರೆ ಲೋಕಕ್ಕೆ ಹಿತವನ್ನು ಮಾಡುವವನು, ಶಂಭು ಎಂದರೆ ಶಾಂತಿ ಹಾಗೂ ಸುಖವನ್ನು ನೀಡುವವನು, ಈಶಾನ ಎಂದರೆ ಸರ್ವಾಧಿಕಾರಿ ಪರಮೇಶ್ವರ. ಕೊನೆಯದಾಗಿ ಅಮೀಡೆ ಎಂದರೆ ನಾನು ಭಕ್ತಿಯಿಂದ ಸ್ತುತಿಸುತ್ತೇನೆ, ವಂದಿಸುತ್ತೇನೆ ಎಂಬ ಅರ್ಥ. ಈ ಶ್ಲೋಕದ ಸಾರಾಂಶವೇನೆಂದರೆ ಶಿವನು ಕೇವಲ ಪೂಜೆಯ ದೇವನಲ್ಲ, ಅವನೇ ನಮ್ಮ ಜೀವದ ಆಧಾರ, ಜಗತ್ತಿನ ನಿಯಂತ್ರಕ, ಕಾಲಕ್ಕೂ ಮೀರಿದ ಪರಮಚೈತನ್ಯ. ಭಕ್ತನು ಈ ಶ್ಲೋಕವನ್ನು ಮನಸ್ಸು ಏಕಾಗ್ರತೆಯಿಂದ ಪಠಿಸಿದಾಗ ಅವನೊಳಗಿನ ಅಜ್ಞಾನ ಕಳೆದು ಹೋಗಿ ಶಿವತತ್ವದ ಅರಿವು ಮೂಡಿ ಜೀವನದಲ್ಲಿ ಶಾಂತಿ, ಧೈರ್ಯ ಮತ್ತು ಆಂತರಿಕ ಸ್ಥೈರ್ಯ ಬೆಳೆಯುತ್ತದೆ.